ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ಕೆ. ಸರ್ಕಾರಿ ಉರ್ದು ಪ್ರಾಥಮಿಕ ಪಾಠಶಾಲೆ ದಿನಾಂಕ 20-1-2025ರಂದು ನಿಸರ್ಗ ಹಸಿರು ಪಡೆ ವತಿಯಿಂದ ಶಾಲಾ ಮಕ್ಕಳಿಗೆ ವನಸಂಚಾರಕ್ಕೆ ಹತ್ತಿರದ ಉದ್ಯಾನವನಕ್ಕೆ ಭೇಟಿ ನೀಡಿ ಎಲ್ಲ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಮಗ್ದೂಮ್ ಅಲಿ, ಸದಸ್ಯರಾದ ರಕೀಬ್ ಅಹಮದ್ ಹಾಗೂ ಪತ್ರಕರ್ತರಾದ ಸಲ್ಮಾನ್ ರವರು ಸೇರಿ ಮಕ್ಕಳಲ್ಲಿ ಗಿಡ ಮರಗಳ ಬಗ್ಗೆ ಜಾಗೃತಿ ಮೂಡಿಸಿದರು. ಹಸಿರೇ ಉಸಿರು, ಕಾಡು ಬೆಳೆಸಿ ನಾಡು ಉಳಿಸಿ, ಮನೆಗೊಂದು ಮರ ಊರಿಗೊಂದು ವನ ಎಂಬ ಘೋಷ ವಾಕ್ಯಗಳೊಂದಿಗೆ ಜಾಥಾ ನಡೆಸಿ ಮರಳೂರು ದಿಣ್ಣೆ 1ನೇ ಕ್ರಾಸ್ನಿಂದ ಉದ್ಯಾನದವರೆಗೆ ಜಾಥಾ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ನುಸ್ರತ್ ಜಬೀನ್, ನಸ್ರೀನ್ ತಾಜ್, ಶ್ರೀಮತಿ ಹೇಮಲತಾ, ಸೈದಾ ಜಮೀರಾ, ಶ್ರೀಮತಿ ಖದೀರ ಸುಲ್ತಾನ, ಶ್ರೀಮತಿ ಸರೋಜಮ್ಮ, ಶ್ರೀಮತಿ ರೂಪಾರಾಣಿ, ಶ್ರೀಮತಿ ಸಮರ್ತಾಜ್, ಶ್ರೀಮತಿ ಶಾನು ಎನ್ ಹಾಗೂ ಅತಿಥಿ ಶಿಕ್ಷಕಿ ಶ್ರೀಮತಿ ಸಲ್ಮಾ ಹಾಗೂ ನಿಯೋಜಿತ ಶಿಕ್ಷಕರಾದ ಶ್ರೀಮತಿ ತಬಸುಮ್ ಮುಬಾರಕ್ ರವರು ಹಾಗೂ ಇನ್ನಿತರರು ಹಾಗೂ ಮಕ್ಕಳು ಭಾಗವಹಿಸಿದ್ದರು. Online TV desk bureau Salman.
ಸರ್ಕಾರಿ ಉರ್ದು ಶಾಲೆ ಮರಳೂರು ದಿಣ್ಣೆ. ಇವತ್ತು ನಮ್ಮ ಶಾಲೆಯ ಮಕ್ಕಳಿಗೆ ನಾಡನ್ನು ಉಳಿಸ್ಬೇಕಾಗಿದ್ರೆ ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ, ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅಭಿಯಾನವನ್ನು ನಾವು ಇವತ್ತು ಮಕ್ಕಳಿಗೆ ನಮ್ಮ ಪಾರ್ಕ್ನಲ್ಲಿ ಬಂದು ಯಾವ ಥರ ಸಸ್ಯ ಗಿಡಗಳನ್ನು ಬೆಳೆಸಬೇಕು ಬಗ್ಗೆ ಜಾಗೃತಿ ಮೂಡಿಸೋದು. ವಿದ್ಯಾರ್ಥಿಗಳಿಗೆ ಇವತ್ತಿಂದೆಲ್ಲ ನಾವು ಸಸ್ಯದ ಬಗ್ಗೆ ಜಾಗೃತಿ ಮೂಡಿಸಿದ್ರೆ ನಾಳೆ ದಿನ ಆ ವಿದ್ಯಾರ್ಥಿಗಳು ಅವರು ಮನೆ ಮುಂದ್ಗಡೆನೂ ಕೂಡ ಒಂದು ಗಿಡ ಬೆಳೆಸಿ ಅನೇಕ ಪ್ರಾಣಿ ಪಕ್ಷಿಗಳ ಜೀವನವನ್ನು ಉಳಿಸುತ್ತಾರೆ. ಯಾವ ಥರ ನಮ್ಮ ಮನೆ ಮುಂದೆ ಗಿಡ ಇರುತ್ತದೋ ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಯಾವಾಗ ನಮ್ಮ ಊರಿನಲ್ಲಿ ಅನೇಕ ನೀವು ನೋಡಿದ್ದೀರ, ಹಳ್ಳಿ ಕಡೆ ದೊಡ್ಡ ದೊಡ್ಡಂತ ಆಲು ಮರಗಳು ಇರ್ತದೆ. ಆ ಸಿಟಿ ಕಡೆಗೆ ಆ ಆಲು ಮರಗಳೇ ಕಾಣ್ತಾ ಇಲ್ಲ. ಏಕೆ? ಸುಂದರವಂತ ಏರಿಯಾ ಮಾಡಿಬಿಟ್ಟು ಗಿಡ ಇಲ್ದಂಗೆ ಮಾಡ್ಬಿಡಾರೆ. ಈಗ ಪಾರ್ಕ್ ಇದೆ, ಪಾರ್ಕ್ನಲ್ಲಿ ಗಿಡ ಇರ್ತವೆ. ಅದೇ ಥರ ಪ್ರತಿ ಮನೆ ಮುಂದೆನೂ ಪ್ರತಿ ಜಾಗದಲ್ಲೂ ಒಳ್ಳೆಯ ಗಿಡಗಳನ್ನು ನಾವು ಹಾಕಿ ಗಿಡವನ್ನು ಬೆಳೆಸಿ ನಮ್ಮ ಊರನ್ನು ನಾವು ಸುಂದರವಾದಂಥ ಒಂದು ಊರನ್ನು ಮಾಡಬೇಕು. ಅದರಿಂದ ಆ ಮಕ್ಕಳಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಎಲ್ಲ ವಿದ್ಯಾರ್ಥಿಗಳು 1ನೇ ತರಗತಿಯಿಂದ 7ನೇ ತರಗತಿ ವಿದ್ಯಾರ್ಥಿಗಳಿಗೂ ಕರ್ಕೊಂಡು ನಮ್ಮ ಶಾಲೆಯ ಶಿಕ್ಷಕಿಯರು ಮತ್ತು ನಾವು SDMC ಸದಸ್ಯರುಗಳು, SDMC ಅಧ್ಯಕ್ಷರಾದ ನಾನು ಮಗ್ದುಮಲಿಯಾದವರು, ಅನೇಕ ಎಲ್ಲ ಟೀಚರ್ಸ್ಗಳೆಲ್ಲ ಸೇರಿ ಇವತ್ತು ಮಕ್ಕಳಿಗೆ ಈ ಗಿಡವನ್ನು ಬೆಳೆಸುವಂತಹ ಅನೇಕ ವಿಷಯಗಳನ್ನು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸೋದು.
ನನ್ನ ಹೆಸರು ಹೇಮಲತಾ ಕೆ ಅಂತ ಹೇಳಿ, ನಾನು ಮರಳೂರು ದಿಣ್ಣೆ ಉರ್ದು ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇಂದು ನಾವು ಇಲ್ಲಿ 7ನೇ ಕ್ಲಾಸ್ನಲ್ಲಿ ಇರ್ತಕ್ಕಂತಹ ಉದ್ಯಾನವನಕ್ಕೆ ಕರ್ಕೊಂಬಂದಿದ್ದೀವಿ. ಮಕ್ಕಳೆಲ್ಲರಿಗೂ ಕೂಡ ಈ ಉದ್ಯಾನವನದಿಂದ ಕಾಡು ಬೆಳೆಸಿ ನಾಡು ಉಳಿಸಿ ಅಂತಕ್ಕಂಥ ಒಂದು ಇದನ್ನ ನಾಣ್ಣುಡಿಯನ್ನ ಸಾರಬೇಕು ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಸಸ್ಯಗಳ ಪರಿಚಯ ಮತ್ತೆ ಸಸ್ಯಗಳಿಂದ ಏನೇನು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆಯನ್ನ ಮತ್ತೆ ನೈಜವಾಗಿ ಮಕ್ಕಳಿಗೆ ಅವ್ರಿಗೆ ಯಾವ ರೀತಿ ಸಸ್ಯಗಳಿಂದ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅಂತ ಹೇಳಿ ನಾವು ಈ ಉದ್ಯಾನವನಕ್ಕೆ ಕರ್ಕೊಂಬಂದಿದ್ದೀವಿ.
ಇಂದು ನಮ್ಮ ಶಾಲೆಯಲ್ಲಿ 20-1-2025ರಂದು ನಮ್ಮ ಮಕ್ಕಳನ್ನೆಲ್ಲರನ್ನು ಕರ್ಕೊಂಡು 7ನೇ ಕ್ಲಾಸ್ನಿಂದ ನಮ್ಮ ಉದ್ಯಾನವನ ಕಡೆ ಕರ್ಕೊಂಡ್ಬಂದು ಪರಿಸರದ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಿದ್ವಿ. ಗಿಡ ಬೆಳೆಸಿ ನಾಡು ಉಳಿಸಿ, ಮನೆಗೊಂದು ಮರ ಊರಿಗೊಂದು ವನ, ಹಸಿರೇ ಉಸಿರು ನಮ್ಮ ಬಗ್ಗೆ ತಿಳುವಳಿಕೆ ನೀಡಿ ಆ ಮಕ್ಕಳಲ್ಲಿ ಒಳ್ಳೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಮಕ್ಕಳು ಹರ್ಷದಿಂದ ಪಾಲ್ಗೊಂಡು ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮನ ಚೆನ್ನಾಗಿ ಖುಷಿಯಾಗಿ ವ್ಯಕ್ತಪಡಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ಇಂದು 20-1-2025ರಂದು ನಾವು GMHS Malur Dinne Urdu ಸ್ಕೂಲ್ನಲ್ಲಿ ಎಕೋ ಕ್ಲಬ್ ಅನ್ನು ಹಮ್ಮಿಕೊಂಡಿದ್ದೀವಿ. ಈ ಎಕೋ ಕ್ಲಬ್ ಒಂದು ಉತ್ತಮವಾದಂತಹ ಶಿಕ್ಷಣ ಸಂಸ್ಥೆಯಲ್ಲಿ ಅಳವಡಿಸಿಕೊಂಡಂತಹ ಒಂದು ಉತ್ತಮವಾದಂತಹ ಅಂಶವಾಗಿದೆ. ಇದರಿಂದ ಎಲ್ಲ ಮಕ್ಕಳಿಗೂ ಯಾವ ರೀತಿಯಲ್ಲಿ ಮರಗಳನ್ನು ಉಳಿಸಬೇಕು, ಕಾಡನ್ನು ಬೆಳೆಸಬೇಕೆಂದು ಒಂದು ಉತ್ತಮವಾದಂತಹ ಅಂಶವನ್ನು ಮನದಲ್ಲಿ ಅಳವಡಿಸಲಾಗಬಹುದು. ಇದರಿಂದ ಎಲ್ಲ ಮಕ್ಕಳು ಯಾವ ರೀತಿ ಮರಗಳನ್ನು ಹಾಗೂ ಒಂದು ಕಾಡನ್ನು ಉಳಿಸಬೇಕೆಂದು ಎಲ್ಲ.
ನಮಸ್ಕಾರ. 21ನೇ ತಾರೀಕು 2025. ಈ ದಿನ ನಾವು ವನ ಸಂಚಾರಕ್ಕೆ ಬಂದಿದ್ದೀವಿ. ವನ ಸಂಚಾರ ಎಂದರೆ ನಾವು ಇಲ್ಲಿ ಮರಳೂರು ಜಿಲ್ಲೆಯಲ್ಲಿರುವಂತಹ 7ನೇ ಕ್ಲಾಸ್ ಪಾರ್ಕಿನಲ್ಲಿ ಉದ್ಯಾನವನದಲ್ಲಿ ಬಂದಿದ್ದೇವೆ. ಇಲ್ಲಿ ನಾವು ಇರುವ ಗಿಡ ಮರಗಳನ್ನ ಯಾವ ರೀತಿ ಬೆಳೆಸಿ, ಬೆಳೆಸಿರೋ ಗಿಡ ಮರಗಳನ್ನ ನಾವು ಉಳಿಸೋದಕ್ಕೆ ಈ ಮಕ್ಕಳಿಗೋಸ್ಕರ ನಾವು ಇವರಲ್ಲಿ ಅರಿವನ್ನ ಮೂಡಿಸಲು ನಾವು ಇಲ್ಲಿಗೆ ಮಕ್ಕಳನ್ನ ಕರೆದುಕೊಂಡು ಬಂದಿದ್ದೇವೆ. ಈ ದಿನ ವನ ಸಂಚಾರವನ್ನ ಯಶಸ್ವಿಗೊಳಿಸಲು ನಮಗೆ ಮಕ್ಕಳು ಮತ್ತು ಶಿಕ್ಷಕರು ಮತ್ತೆ ನಮ್ಮ SDMC ಅಧ್ಯಕ್ಷರೆಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ಮಕ್ಕಳಿಗೆ ನಾವು ಒಂದು ರೀತಿ ಉಲ್ಲಾಸಭರಿತವಾಗಿರುತ್ತಾರೆ. ಮತ್ತೆ ಆ ವನದ ಅರಿವನ್ನು ಮಕ್ಕಳು ಮೂಡಿಸಿಕೊಳ್ಳಲು ನಾವಿವರಿಗೆ ಈ ದಿನ ಅನುಭವದ ಜೊತೆಗೆ ಕಲಿಯಲು ಇವರಿಗೆ ಮಕ್ಕಳಿಗೆ ನಾವಿಲ್ಲಿ ಕರೆದುಕೊಂಡು ಬಂದಿದ್ದೇವೆ. ಎಲ್ಲಾ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮುಖ್ಯ ಶಿಕ್ಷಕರ ಅನುಪಸ್ಥಿತಿಯಲ್ಲಿ ನಾವು ಇಲ್ಲಿ ಕರೆದುಕೊಂಡು ಬಂದು ಈ ಪ್ರೋಗ್ರಾಮ್ ಅನ್ನ ಯಶಸ್ವಿಗೊಳಿಸಿದ್ದೇವೆ. ಅವರಿಗೂ ಧನ್ಯವಾದಗಳು. ಮತ್ತು ನಮ್ಮ ಜೊತೆ ಎಲ್ಲಾ ಸಹಕಾರದಿಂದ ಸಹಕಾರವನ್ನ ಕೊಟ್ಟಿರುವ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.